ನಮಸ್ಕಾರ ವೀಕ್ಷಕರೇ, welcome to TecH Essentials Kannada YouTube channel YouTube channel. ಇವತ್ತಿನ ವಿಡಿಯೋದಲ್ಲಿ ನಿಮಗೆ ನಾನು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಹೇಗೆ ಅಪ್ಲಿಕೇಶನ್ ಹಾಕೋದು ಅನ್ನೋದನ್ನ ನಿಮಗೆ ವಿಡಿಯೋದಲ್ಲಿ ತೋರಿಸ್ಕೊಡ್ತೇನೆ. ಅದಕ್ಕೂ ಮುಂಚೆ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಬನ್ನಿ, ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತಾರನೇ ಸಾಲಿನ ಪಿ ಎಂ ಆವಾಸ್ ಯೋಜನೆ ಟೂ ಪಾಯಿಂಟ್ ಜೀರೋಗೆ ನಾವು ಹೇಗೆ ಅಪ್ಲೈ ಮಾಡೋದು, ಹೇಗೆ ಅಪ್ಲಿಕೇಶನ್ ಹಾಕೋದು, ಹೇಗೆ ನಾವು ಮನೆಯನ್ನ ಪಡ್ಕೊಳ್ಳೋದು ಅಂತ ಹೇಳಿ ಅಂತ ಹೇಳೋದನ್ನ ಹೇಳೋದನ್ನ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೇನೆ. ನೋಡಿ, ಇದ್ರ ಹೆಸರು ಪ್ರಕಾರ ಪ್ರಧಾನ ಮಂತ್ರಿ ಆವಾಸ್ ಉಚಿತ ಮನೆ ಅಂತ ಹೇಳಿ ಈ ಮನೆಗೆ ನಾವು ಅಪ್ಲಿಕೇಶನ್ ಹಾಕ್ಬೇಕು ಅಂದ್ರೆ ನಾವು ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ ನಾವು ಇಲ್ಲಿ ಹಾಕ್ಬೇಕಾಗತ್ತೆ ಸ್ನೇಹಿತರೆ. ಫಸ್ಟ್ ನಾವು ಇದಕ್ಕೆ ನಾವು ಏನ್ ಮಾಡ್ಬೇಕು ಅಂತಂದ್ರೆ ಗೂಗಲ್ಗೆ ಹೋಗ್ಬೇಕಾಗತ್ತೆ. ಗೂಗಲ್ ಹೋಗ್ಬಿಟ್ಟು Pradhan Mantri Awas Yojana two point zero ಅಂತ ಇಲ್ಲಿ ನೀವು ಟೈಪ್ ಮಾಡ್ಬೇಕಾಗತ್ತೆ. ನಾನು ಶಾರ್ಟ್ ಆಗಿ P M A Y two point zero ಅಂತ ಟೈಪ್ ಮಾಡಿದ್ದೇನೆ. ಇದನ್ನ ಟೈಪ್ ಮಾಡಿದ್ಮೇಲೆ ನಿಮ್ಗೆ ಈ ತರ ಬರುತ್ತೆ. ನಿಮ್ಗೆ apply for P M A Y U two point zero ಅಂತ ಇರುತ್ತೆ. ಇದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಬೇಕಾಗತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ಮೇಲೆ ನಿಮ್ಗೆ ಒಂದು ಮೆನು ಓಪನ್ ಆಗುತ್ತೆ. That is instructions for the users. ನಿಮ್ಗೆ ಇನ್ಸ್ಟ್ರಕ್ಷನ್ ಅನ್ನ ಹೇಳ್ತಾ ಇದ್ದಾರೆ. ನಿಮ್ಗೆ ಫಾರ್ the user ನಿಮ್ಗೆ ಏನು ಇದು ಯೂಸ್ ಮಾಡಬೇಕು, ಅಪ್ಲೈ ಮಾಡಬೇಕು ಅಂತ ಏನೇನು ಇನ್ಸ್ಟ್ರಕ್ಷನ್ ಇದೆ ಅಂತ ಹೇಳಿ ಈ ಇನ್ಸ್ಟ್ರಕ್ಷನ್ ನೀವು ಇಲ್ಲಿ ಓದ್ಕೋಬೇಕಾಗುತ್ತೆ. ನೀವು ಇಲ್ಲಿ ಕ್ಲಿಯರ್ ಆಗಿ ಓದ್ಕೊಳ್ಳಿ. ನೀವು ಯಾವ ಕೆಟಗರಿಗೆ ಸಂಬಂಧಪಡ್ತೀರೋ ಆ ಕೆಟಗರಿ ಮೇಲೆ ನೀವು ಚಾಯ್ಸ್ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ. ಇಲ್ಲಿ beneficial lead construction B L C, A H P ಮತ್ತೆ ಎ ಆರ್ ಎಚ್ ಅಂತ ಇದೆ. ಆಮೇಲೆ ಇನ್ನೊಂದು ಬಂದ್ಬಿಟ್ಟು I S S ಅಂದ್ರೆ ಇಂಟ್ರೆಸ್ಟ್ ಸಬ್ಸಿಡಿ ಸ್ಕೀಮ್ ಸಹ ಇದರಲ್ಲಿ ಸಿಗುತ್ತೆ. Interest subsidy scheme, affordables rental housing, affordable housing in partnership, beni beneficial beneficials L E D construction, beneficials lead construction ಅಂತ ಇದೆ. ಇದರಲ್ಲಿ ಯಾವುದಕ್ಕೆ ನಿಮಗೆ ಬರುತ್ತೆ ಈ ಇದು ಒಂದೊಂದು ಕೆಟಗರಿಗೆ ಒಂದೊಂದು ಅಮೌಂಟ್ ಅನ್ನು ಹಾಕಿರ್ತಾರೆ. Up to three lakh, up to two point five lakh, ಈ ತರ ಟೂ ಪಾಯಿಂಟ್ ಫೈವ್ ಲ್ಯಾಕ್ ಈ ತರ ಇರುತ್ತೆ ನಿಮಗೆ. ನೋಡಿ, ಇಲ್ಲಿ ಇಂಟ್ರೆಸ್ಟ್ ಸಬ್ಸಿಡಿ ಸ್ಕೀಮ್ ಅಲ್ಲಿ three lakh, six lakh, nine lakh ಈ ತರ ಇರುತ್ತೆ ಆಪ್ಷನ್ಗಳು. ಈ ಇನ್ಸ್ಟ್ರಕ್ಷನ್ ಕ್ಲಿಯರ್ ಆಗಿ ಓದ್ಕೊಂಡು ನೀವು ಇಲ್ಲಿ ಪ್ರೊಸೆಸ್ ಕ್ಲಿಕ್ ಟು ಪ್ರೊಸೀಡ್ ಅಂತ ಹೇಳಿ ಮಾಡ್ಬೇಕಾಗತ್ತೆ. ಕ್ಲಿಕ್ ಟು ಪ್ರೊಸೀಡ್ ಅಂತ ಮಾಡಿದ್ಮೇಲೆ ನೆಕ್ಸ್ಟ್ ಪೇಜ್ ನಿಮಗೆ ಇಲ್ಲಿ ಓಪನ್ ಆಗುತ್ತೆ. ನೆಕ್ಸ್ಟ್ ಪೇಜ್ ಬಂದ್ಬಿಟ್ಟು ವೆರಿ ಇಂಪಾರ್ಟೆಂಟ್ ಪೇಜ್ ಆಗಿರುತ್ತೆ. That is documents required ಅಂತ ಹೇಳಿ. ನೀವು ಒಂದು ಪ್ರಧಾನ ಮಂತ್ರಿ ಆವಾಸ್ ಯೋಜನೆ ಮನೆಗೆ ನೀವು ಅಪ್ಲಿಕೇಶನ್ ನೀವು ಹಾಕ್ಬೇಕು ಅಂತ ಹೇಳಿದ್ರೆ ಏನೇನು ಡಾಕ್ಯುಮೆಂಟ್ಸ್ ಗಳು ಬೇಕಾಗುತ್ತೆ ಅನ್ನೋದನ್ನ ನೀವು ಇದರಲ್ಲಿ ನೋಡ್ಕೋಬಹುದು. Before submitting your demand under the P M A Y two point zero schemes, please ensure you have the following documents ready ಅಂತ ಇದೆ. ಈ ಅಪ್ಲಿ ಕೆಳಗಿನ ಅಪ್ಲಿಕೇಶನ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಈ ಕೆಳಗಿನ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಆಧಾರ್ ಡೀಟೇಲ್ಸ್, ಆಧಾರ್ ಕಾರ್ಡ್ ಬೇಕಾಗುತ್ತೆ, Aadhaar number as per the Aadhaar, date of birth, date of birth ಮತ್ತೆ ನೇಮು ಮತ್ತೆ ಆಧಾರ್ ನಂಬರು ಇದಿಷ್ಟು ಬೇಕಾಗತ್ತೆ. ಆಮೇಲೆ Aadhaar details, family members Aadhaar ಬೇಕಾಗುತ್ತೆ ನಿಮಗೆ. ಆಧಾರ್ ಡೀಟೇಲ್ಸ್ ಫ್ಯಾಮಿಲಿ ಮೆಂಬರ್ಸ್, ಯಾಕೆಂದ್ರೆ ನಮ್ಮ ಮುಂದೆ ಫ್ಯಾಮಿಲಿ ಮೆಂಬರ್ ನಾವು ಆಡ್ ಮಾಡ್ತಾ ಹೋಗ್ಬೇಕಾಗುತ್ತೆ, ಅದ್ರಲ್ಲಿ ಶೋ ಮಾಡ್ಬೇಕು, ತೋರಿಸ್ಬೇಕಾಗತ್ತೆ ಯಾರಿದ್ದಾರೆ ಅಂತ ಹೇಳಿ. ಅವ್ರದ್ದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಸ್ ಪರ್ the Aadhaar name ಏನಿದೆ ಅದೇ ನೇಮು, ಡೇಟ್ ಆಫ್ ಬರ್ತ್ ಏನಿರುತ್ತೆ ಆಧಾರ್ ನಂಬರ್ ಡೇಟ್ ಆಫ್ ಬರ್ತ್ ಅದೇ ಹಾಕಬೇಕಾಗ ಹಾಕ್ಬೇಕಾಗತ್ತೆ.
ಬ್ಯಾಂಕ್ ಅಕೌಂಟ್ ಡೀಟೇಲ್ಸ್ ಅನ್ನ ಬೇಕಾಗುತ್ತೆ. Account number, bank name, branches, I F S C code. But ಇದರಲ್ಲಿ ನಿಮ್ಗೆ ಏನಾಗುತ್ತೆ ಅಂತಂದ್ರೆ ಈ ಅಕೌಂಟ್ ನಂಬರು ನಿಮ್ಮ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರ್ಬೇಕಾಗುತ್ತೆ. ಯಾರ ಹೆಸರಲ್ಲಿ ನೀವು ಮನೆಯನ್ನ ತಗೊಳ್ಳಿಕ್ಕೆ ನೀವು ಇಷ್ಟಪಡ್ತೀರೋ ಅವ್ರ ಹೆಸರಲ್ಲಿ ಅವ್ರ ಹೆಸರಲ್ಲಿರೋ ಆಧಾರ್ ಕಾರ್ಡಿಗೆ ಬ್ಯಾಂಕ್ ಅಕೌಂಟ್ ನಂಬರ್ ಸಹ ಲಿಂಕ್ ಆಗಿರ್ಬೇಕಾಗತ್ತೆ. ಆಮೇಲೆ ಇನ್ಕಮ್ ಪ್ರೂಫ್, ನಿಮ್ಗೆ ಎಷ್ಟು ಇನ್ಕಮ್ ಬರುತ್ತೆ ಆ ಪ್ರೂಫ್ ಅನ್ನ ನೀವು ಇಲ್ಲಿ ಸಬ್ಮಿಟ್ ಮಾಡ್ಬೇಕಾಗತ್ತೆ. ಅದು up to thousand K B ಒಳಗಡೆ ನೀವು ಅದನ್ನ ಸ್ಕ್ಯಾನ್ ಮಾಡ್ಕೊಂಡು ಅಪ್ಲೋಡ್ ಮಾಡ್ಬೇಕಾಗತ್ತೆ. ಲ್ಯಾಂಡ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ. ನೀವು ಇಲ್ಲಿ ಲ್ಯಾಂಡ್ ಡಾಕ್ಯುಮೆಂಟ್ಸ್ ಅನ್ನು in case of B L C verticals, in case of B L C ಅಂತ ಇದ್ರೆ ನೀವು ಲ್ಯಾಂಡ್ ಡಾಕ್ಯುಮೆಂಟ್ಸ್ ಅನ್ನು ನೀವು ಇಲ್ಲಿ ಕೊಡ್ಬೇಕಾಗತ್ತೆ ಸ್ನೇಹಿತರೆ. ಇಷ್ಟು ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ನೀವು ಅಪ್ಲಿಕೇಶನ್ ನೀವು ಇಲ್ಲಿ ಹಾಕ್ಬೇಕಾಗತ್ತೆ. ಇದಷ್ಟು ಆದ್ಮೇಲೆ ನೀವು ಇಲ್ಲಿ ಇಲ್ಲಿ ಪ್ರೊಸೀಡ್ ಅಂತ ಕೊಡ್ಬೇಕಾಗತ್ತೆ. ನೀವು ಇಲ್ಲಿ ಪ್ರೊಸೀಡ್ ಅಂತ ಕೊಟ್ಮೇಲೆ ನಿಮ್ಗೆ ಇಲ್ಲಿ pre request parameters and eligibility check ಅಂತ ಬರುತ್ತೆ. ನೀವು ಎಲಿಜಿಬಿಲಿಟಿ ಚೆಕ್ ಆಗುತ್ತೆ, ನೀವು ಎಲಿಜಿಬಿಲಿಟಿ ಇದೀರೋ ಇಲ್ಲ ಅನ್ನೋದನ್ನ ಈ ಈ ಪೇಜ್ ಅಲ್ಲಿ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ನೀವೆಲ್ಲ ಡೇಟಾನ ನೀವು ಕೊಟ್ಟಿದ ತಕ್ಷಣ ನಿಮ್ಗೆ ಇಲ್ಲಿ ಗೊತ್ತಾಗುತ್ತೆ ನೀವು ಎಲಿಜಿಬಿಲಿಟಿ ಇದೀರೋ ಇಲ್ಲ ಅಂತ ಹೇಳಿ. ನೋಡಿ ಈ ನೋಡಿ ಈ ಪೇಜ್ ಅಲ್ಲಿ ನಿಮಗೆ ಎಲಿಜಿಬಿಲಿಟಿ ಚೆಕ್ ಮಾಡೋ ಚೆಕ್ ಮಾಡುವಂತ ಪೇಜ್ ಇದು. ಈ ಪೇಜ್ ಅಲ್ಲಿ ನೀವು ಸೆಲೆಕ್ಟ್ ಸ್ಟೇಟ್, ನೀವು ಯಾವ ಸ್ಟೇಟಿಗೆ ಬರ್ತೀರೋ ಆ ಸ್ಟೇಟ್ ಸ್ಟೇಟ್ ಅನ್ನ ಹಾಕಿ. ಇಲ್ಲಿ ಹೌಸ್ ಹೋಲ್ಡ್ ಆನ್ಯುವಲ್ ಇನ್ಕಮ್ ನಿಮ್ದು ನಿಮ್ದು as per the proof documents, income proof documents ಅಲ್ಲಿ ನಿಮ್ಗೆ ಏನು ಅಮೌಂಟ್ ಇರುತ್ತೆ ಆ ಅಮೌಂಟ್ ಅನ್ನು ಹಾಕಿ. ನಾನು ಎಕ್ಸಾಂಪಲ್ ಒಂದು ಐದು ಐವತ್ತು ಸಾವಿರ ಹಾಕ್ತಾ ಇದ್ದೀನಿ. ಇದು ನಿಮ್ಮ ಆದಾಯ ಆದಾಯ ಸರ್ಟಿಫಿಕೇಟ್ ಅಂತ ಹೇಳ್ತೀವಲ್ಲ, ಆದಾಯ ಸರ್ಟಿಫಿಕೇಟ್ ಅಲ್ಲಿ ಎಷ್ಟು ಅಮೌಂಟ್ ಅನ್ನ ಮೆನ್ಷನ್ ಆಗಿರುತ್ತೆ ಆ ಅಮೌಂಟ್ ಅನ್ನ ಇಲ್ಲಿ ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಸೆಲೆಕ್ಟ್ ವೆರ್ಟಿಕಲ್ಸ್, ಇಲ್ಲಿ ನೀವು ಬಿ ಎಲ್ ಸಿ, ಇದು ನಿಮ್ಗೆ ಇದ್ರ ಬಗ್ಗೆ ನಾನು ಹೇಳಿದ್ದೇನೆ. ನೀವು ಇಂಟ್ರೊಡಕ್ಷನ್ ಅಲ್ಲಿ ನೀವು ಇನ್ಸ್ಟ್ರಕ್ಷನ್ ಅಲ್ಲಿ ನೀವು ಇದನ್ನ ಚೆಕ್ ಮಾಡ್ಕೋಬಹುದು, ನೀವು ಯಾವ್ದಕ್ಕೆ ಬರ್ತೀರಾ ಅಂತ ಹೇಳಿ ಅದ್ರ ಮೇಲೆ ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. Do you own a own house pakka house anywhere in India ಅಂತ ಹೇಳಿ ಕೇಳುತ್ತೆ ನಿಮ್ಗೆ. ಇಲ್ಲಿ ನೀವು ಪಕ್ಕಾ ಮನೆಯನ್ನ ಹೊಂದಿದ್ದೀರಾ ಅಂತ ಹೇಳಿ ನೀವು ಇಲ್ಲಿ ಎಸ್ ಅಂತ ಕೊಡ್ಬೋದು, ಇಲ್ಲ ನೋ ಅಂತ ಕೊಡ್ಬೋದು. ಎಸ್ ಅಂತ ಕೊಟ್ರೆ ನಿಮ್ಮ ಈ ಡಾಕ್ ನಿಮ್ಮ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ, ಯಾಕೆಂದ್ರೆ ನೀವು ಆಲ್ರೆಡಿ ಪಕ್ಕಾ ಮನೆ ಹೊಂದಿದ್ದೀರಾ ಅಂತ ಹೇಳಿ. ನೀವು ಪಕ್ಕಾ ಮನೆ ಹೊಂದಿಲ್ಲ ಅಂತ ಹೇಳಿದ್ರೆ ನೀವು ನೋ ಅಂತ ಕೊಡಿ. ನೋ ಅಂತ ಕೊಟ್ಬಿಟ್ಟು ಇಲ್ಲಿ under the housing scheme ಅಂತ ಬರುತ್ತೆ, government in past twenty years ಅಲ್ಲಿ ಇದು ನೋ ಅಂತಾನೆ ಕೊಡಿ, ತೊಂದರೆ ಇಲ್ಲ. ಇದು ಎಲಿಜಿಬಿಲಿಟಿ ಚೆಕ್ ಅಂತ ಮಾಡಿ. ಇಲ್ಲಿ ಎಲಿಜಿಬಿಲಿಟಿ ಚೆಕ್ ಮಾಡಿದ್ಮೇಲೆ ನಿಮ್ಗೆ ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ. ನೀವು ಎಲಿಜಿಬಿಲಿಟಿ ಇದ್ರೆ ಮಾತ್ರ ನಿಮ್ಗೆ ನೆಕ್ಸ್ಟ್ ಪೇಜಿಗೆ ಹೋಗುತ್ತೆ, ಇಲ್ಲ ಅಂತಂದ್ರೆ ಅಲ್ಲೇ not eligibility ಅಂತ ಬಂದ್ಬಿಡುತ್ತೆ. ಇಲ್ಲಿ ಎಂಟರ್ the Aadhaar number ಅನ್ನ ನೀವು ಇಲ್ಲಿ ಹಾಕ್ಬೇಕಾಗತ್ತೆ. Please enter the Aadhaar number ಅನ್ನ ಹಾಕೊಂಡು ನೀವು ಇಲ್ಲಿ as per the Aadhaar Aadhaar number ಅಲ್ಲಿ ಏನ್ ನೇಮ್ ಇರುತ್ತೆ ಆ ನಂಬರ್ ನೀವು ಹಾಕ್ಬೇಕಾಗತ್ತೆ. ನಾನು ಆಧಾರ್ ನಂಬರ್ ಅನ್ನ ಹಾಕ್ತಾ ಇದ್ದೇನೆ ನೋಡಿ, ಹಾಕಿದ್ದೇನೆ. ಆಮೇಲೆ ಎಂಟರ್ the name, name ಅನ್ನು ನೀವು ಇಲ್ಲಿ ಟೈಪ್ ಮಾಡ್ಬೇಕಾಗತ್ತೆ. ನೇಮ್ ಅನ್ನು ಹಾಕಿದ್ದೇನೆ. ನೇಮ್ ಹಾಕಿದ್ಮೇಲೆ ಇಲ್ಲಿ ಬಾಕ್ಸ್ ಮೇಲೆ ಟಿಕ್ ಮಾರ್ಕ್ ಮಾಡಿ, ಟಿಕ್ ಮಾಡ್ಬಿಟ್ಟು ನೀವು ಇಲ್ಲಿ ಜನರೇಟ್ ಓ ಟಿ ಪಿ ಅಂತ ಕೊಡ್ಬೇಕಾಗತ್ತೆ. ನೀವು ಇಲ್ಲಿ ಹಲೋ, ನೋಡಿ ಇಲ್ಲಿ ಆಧಾರ್ ನಂಬರ್ ಮತ್ತೆ as per the Aadhaar name ಎರಡನ್ನ ಹಾಕ್ಬಿಟ್ಟು ಇಲ್ಲಿ ಒಂದು ಮಾರ್ಕ್ ಇದೆ, ಒಂದು ಬಾಕ್ಸ್ ಇದೆ. ಆ ಬಾಕ್ಸ್ ರೈಟ್ ರೈಟ್ ಕ್ಲಿಕ್ ಅನ್ನು ಮಾಡ್ಬಿಟ್ಟು ಜನರೇಟ್ ಒ ಟಿ ಪಿ ಅಂತ ಕೊಡಿ. ಈ ತರ ಒಂದು ಮೆಸೇಜ್ ಬರುತ್ತೆ ನಿಮ್ಗೆ. ಇಲ್ಲಿ ನೀವು ಓಕೆ ಅಂತ ಕೊಡಿ. ನೀವು ಯಾವ ನಂಬರಿಗೆ ಆಧಾರ್ ಹಾಕಿರ್ತೀರ ಆ ನಂಬರಿಗೆ ಆಧಾರ್ ನಂಬರ್ ಬರುತ್ತೆ ನಿಮ್ಗೆ. ಇಲ್ಲಿ ಒ ಟಿ ಪಿ ಬರುತ್ತೆ. ಇಲ್ಲಿ ಒ ಟಿ ಪಿ ಅನ್ನ ನೀವು ಹಾಕ್ಬೇಕಾಗತ್ತೆ. ನೋಡಿ, ನಾನು ಇಲ್ಲಿ ಒ ಟಿ ಪಿ ಅನ್ನು ಹಾಕಿದ್ದೇನೆ. ಒ ಟಿ ಪಿ ಅನ್ನು ಹಾಕ್ಬಿಟ್ಟು ನಾನು ಸಬ್ಮಿಟ್ ಅಂತ ಕೊಡ್ತಾ ಇದ್ದೇನೆ. ನೋಡಿ, ಸಬ್ಮಿಟ್ ಅಂತ ಕೊಟ್ಮೇಲೆ ನಿಮ್ಗೆ ಅಪ್ಲಿಕೇಶನ್ ಫಾರ್ಮ್ ನಿಮ್ಗೆ ಓಪನ್ ಆಗುತ್ತೆ. ನಿಮ್ಗೆ ಅಪ್ಲಿಕೇಶನ್ ಫಾರ್ ಕನ್ಸ್ಟ್ರಕ್ಷನ್ ಕನ್ಸ್ಟ್ರಕ್ಷನ್ಸ್ ಅಂತ ಹೇಳಿ ಇರುತ್ತೆ ನಿಮಗೆ. ಇಲ್ಲಿ ನಿಮಗೆ ಒಂದು ಪರ್ಸನಲ್ ಕ್ಯಾಟಗರಿ ಬರುತ್ತೆ, ಒಂದು ಫ್ಯಾಮಿಲಿ ಮೆಂಬರ್ಸ್ ಬೇಕಾಗುತ್ತೆ, ಒಂದು ಕೊಡಬೇಕಾಗತ್ತೆ, ಒಂದು ಅಡ್ರೆಸ್ ಡೀಟೇಲ್ಸ್ ಅನ್ನು ಕೊಡಬೇಕಾಗತ್ತೆ, ಒಂದು ಬ್ಯಾಂಕ್ ಡೀಟೇಲ್ಸ್ ಅನ್ನು ಕೊಡಬೇಕಾಗತ್ತೆ. Totally one two three four five pages ಇರುತ್ತೆ. ಫೈವ್ ಪೇಜಸ್ ಅನ್ನು ನೀವು ಇಲ್ಲಿ ಫಿಲ್ ಮಾಡಬೇಕಾಗತ್ತೆ. ಫಸ್ಟ್ ಒಂದು ಬಂದ್ಬಿಟ್ಟು ನೀವು ಆಲ್ರೆಡಿ ನೀವು ಆಧಾರ್ ನಂಬರ್ ಮತ್ತೆ ಆಧಾರ್ ನಂಬರ್ ಅನ್ನು ಹಾಕಿದ್ದೀರಾ. ಆಧಾರ್ ನಂಬರ್ ಹಾಕಿದ ಮೇಲೆ ನಿಮಗೆ ಇಲ್ಲಿ ಆಟೋಮೆಟಿಕ್ ಆಗಿ ನೇಮ್ ಆಫ್ the application, ನೀವು ಯಾರು ಅಪ್ಲಿಕೇಶನ್ ಯಾರ ಹೆಸರು ಅಪ್ಲಿಕೇಶನ್ ಹಾಕ್ತಾ ಇದೀರೋ ಅವ್ರ ಹೆಸರು ಇಲ್ಲಿ ಆಟೋಮೆಟಿಕ್ ಆಗಿ ತಗೊಳುತ್ತೆ. ಪ್ಯಾನ್ ನಂಬರ್ ಇನ್ ಕೇಸ್ ನಿಮ್ಮ ಹತ್ರ ಪ್ಯಾನ್ ನಂಬರ್ ಇದ್ರೆ ನೀವು ಪ್ಯಾನ್ ನಂಬರ್ ಅನ್ನು ಹಾಕ್ಬೋದು, ಇಲ್ಲ ಅಂತಂದ್ರೆ ಬಿಡ್ಬೋದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಏನು ನಿಮ್ಗೆ ರೆಡ್ ಮಾರ್ಕ್ ಅಲ್ಲಿ ನಿಮ್ಗೆ ಏನ್ ಸ್ಟಾರ್ ಕಾಣಿಸ್ತಿದ್ಯಾ ಆ ಕಾಲಮ್ ಕಂಪಲ್ಸರಿ ಆಗಿರತ್ತೆ. ಇದು ನೀವು ಫಿಲ್ ಮಾಡ್ಲೇಬೇಕಾಗತ್ತೆ. ಇದನ್ನ ನೀವು ಫಿಲ್ ಮಾಡಿಲ್ಲ ಅಂತಂದ್ರೆ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಅಪ್ಲಿಕೇಶನ್ ಮುಂದೆ ನೆಕ್ಸ್ಟ್ ಪೇಜ್ಗೆ ಹೋಗೋದೇ ಇಲ್ಲ. ರೆಡ್ ಮಾರ್ಕ್ ಯಾವ್ದು ಇಲ್ಲೋ ಅದು ನಿಮ್ಗೆ ಕಂಪಲ್ಸರಿ ಅಲ್ಲ, ಅದು ನೀವು ಹಾಕ್ರೆ ಹಾಕ್ಬೋದು, ಬಿಟ್ರೆ ಬಿಡ್ಬೋದು. ಡೇಟ್ ಆಫ್ ಬರ್ತ್ ಅನ್ನ ಹಾಕ್ಬೇಕಾಗತ್ತೆ. ಆಸ್ ಪರ್ the Aadhaar ಇದರಲ್ಲಿ ನೀವು ಡೇಟ್ ಆಫ್ ಬರ್ತ್ ಏನಿದೆ ನೀವು ಇಲ್ಲಿ ಹಾಕ್ಬೇಕಾಗತ್ತೆ. Date of birth, email I D, email I D ಇದ್ರೆ ಹಾಕ್ಬೋದು, ಇಲ್ಲ ಅಂದ್ರೆ ಬಿಡ್ಬೋದು. ಜೆಂಡರ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡಬೇಕಾಗತ್ತೆ, male, female or another one, ಅದನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಮ್ಯಾರಿಟಲ್ ಸ್ಟೇಟಸ್, ನೀವು ಮದುವೆ ಆಗಿದ್ದೀರಾ, ಅನ್ಮ್ಯಾರಿಡ್ ಆರ್ ಮ್ಯಾರಿಡ್ ಅಂತ ತೋರಿಸುತ್ತಾ ಇದ್ರೆ ನೀವು ಏನಂತ ಹೇಳಿ ಅದನ್ನ ಸೆಲೆಕ್ಟ್ ಮಾಡಬೇಕಾಗತ್ತೆ. ಫಾದರ್ಸ್ ನೇಮ್, ನಿಮ್ದು ಫಾದರ್ ನೇಮ್ ಅನ್ನು ಹಾಕ್ಬೇಕಾಗತ್ತೆ. As per the Aadhaar card ಅಲ್ಲಿ ಏನಿರುತ್ತೆ ಅದನ್ನು ಅದೇ ಹಾಕ್ಬೇಕಾಗತ್ತೆ. ಆಧಾರ್ ನಂಬರ್ ಅನ್ನು ಹಾಕ್ಬೇಕಾಗತ್ತೆ. ಮದರ್ಸ್ ನೇಮ್ ಅದೇ as per the Aadhaar Aadhaar mother ಅವರ ಆಧಾರ್ ನಂಬರ್ ಅಲ್ಲಿ ಏನ್ ಹೆಸರು ಇರುತ್ತೆ ಆ ಹೆಸರನ್ನ ಹಾಕ್ಬಿಟ್ಟು ಆಧಾರ್ ನಂಬರ್ ಹಾಕ್ಬೇಕಾಗುತ್ತೆ. ಎಂಪ್ಲಾಯ್ ಸ್ಟೇಟಸ್, ನೀವೇನಾದ್ರು ವರ್ಕ್ ಮಾಡ್ತಾ ಇದ್ರೆ ಇಲ್ಲಿ self employed, salaried, regular wages, labour ಈ ತರ ಇರುತ್ತೆ. ನೀವು ಯಾವ್ದಂತ ಸೆಲೆಕ್ಟ್ ಮಾಡ್ಕೊಂಡು ಹಾಕೋಬೇಕಾಗುತ್ತೆ. ಅಕ್ಯುಪೇಷನ್ ಆಫ್ the applications, ನೀವೇನು ಹುದ್ದೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಅಡ್ವೊಕೇಟ್, ಆರ್ಕಿಟೆಕ್ಟ್ ಈ ತರ ಇರುತ್ತೆ ನಿಮ್ಗೆ. ಆಂಕರ್, ಬ್ಯಾಂಕರ್ಸ್, ಬಾರ್ಬರ್ ಈ ತರ ತುಂಬಾ ಆಪ್ಷನ್ ಗಳಿದೆ. ಬಿಸ್ನೆಸ್ ಅಂಡ್ ಸರ್ವಿಸ್ ಪ್ರೊವೈಡರ್ ಈ ತರ ಇರುತ್ತೆ. ಇದನ್ನ ನೀವು ಯಾವ್ದೊಂದು ಸೆಲೆಕ್ಟ್ ಮಾಡ್ಕೊಂಡು ಹಾಕ್ಬೇಕಾಗತ್ತೆ. ರಿಲಿಜಿಯನ್ಸ್ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ಸ್ ಅಂತ ಇರುತ್ತೆ. ನೀವು ಇದನ್ನಲ್ಲಿ ಸೆಲೆಕ್ಟ್ ಮಾಡಿ ಹಾಕೊಳ್ಳಿ. ಕ್ಯಾಟಗರೀಸ್ ಬಂದ್ಬಿಟ್ಟು generals, S C, S T, O B C ಅಂತ ಇರುತ್ತೆ. ನಿಮ್ಗೆ ಯಾವ್ದು ಇದರಲ್ಲಿ ಬರ್ತೀರಾ ಅದನ್ನ ಹಾಕೊಳ್ಳಿ. ಎಜುಕೇಶನ್ ಕ್ವಾಲಿಫಿಕೇಶನ್, ನಿಮ್ಮ ಎಜುಕೇಶನ್ ಏನಾಗಿದೆ ಅಂತ ಕೇಳಿದ್ರೆ ನೋ ಎಜುಕೇಶನ್, ನೋ ಎಜುಕೇಶನ್ ಹಾಕಿ. Up to matric, intermediate, bachelors, mat masters, doctors ಏನೇನೋ ಇದೆ, ನೀವು ಹಾಕೋಬಹುದು ಇದರಲ್ಲಿ. ಇದೆಲ್ಲ ಹಾಕಿದ್ಮೇಲೆ ನೀವು ಇಲ್ಲಿ Do you be beneficiary P M Awas Yojana building and construction worker, Anganwadi workers, ASHA under P M Vishwas Safai Safai Karmik ಈ ತರ ಇರುತ್ತೆ. ಇದರಲ್ಲಿ ನೀವು ಯಾವ್ದಕ್ಕೆ ಬೆನಿಫಿಟ್ ಇರ್ತೀರಾ, ಯಾವ್ದ್ರಲ್ಲಿ ಯಾವ ಇರ್ತೀರಾ ಅಂತ ನೋಡ್ಕೊಂಡು ಎಸ್ ಅಥವಾ ನೋ ಅಂತ ಕೊಡ್ಬೇಕಾಗುತ್ತೆ. ನೀವು ಇಲ್ಲಿ ನೀವು ಯಾವ್ದಾದ್ರು ನೋ ಅಂತ ಕೊಡ್ಬೋದು, ಇಲ್ಲ ಎಸ್ ಅಂತ. ನೀವು ಯಾವ್ದು ಇದ್ರಲ್ಲಿ ಏನಿರುತ್ತೆ ಅದು do you do you belongs to bene beneficiary ಇದ್ರೆ ಯಾವ್ದಾದ್ರು ಇದ್ದೀರಾ ಅಂತ ಹೇಳಿ, ಇದ್ರೆ ಎಸ್ ಅಂತ ಕೊಡಿ, ಇಲ್ಲ ನೋ ಅಂತ ಕೊಟ್ಬಿಟ್ಟು ನೀವು ಇಲ್ಲಿ ಸೇವ್ ಅಂಡ್ ಕಂಟಿನ್ಯೂ ಅಂತ ಕೊಡ್ಬೇಕಾಗುತ್ತೆ. ಅಂದ್ರೆ ಸೇವ್ ಅಂಡ್ ಕಂಟಿನ್ಯೂ ಅಂತ ಕೊಟ್ಟ ಮೇಲೆ ನಿಮ್ಗೆ ಈ ಪೇಜ್ ಸೇವ್ ಆಗುತ್ತೆ. ಕಂಟಿನ್ಯೂ ಆಗಿ ನೆಕ್ಸ್ಟ್ ಪೇಜ್ಗೆ ಫ್ಯಾಮಿಲಿ ಮೆಂಬರ್ಸ್ಗೆ ನಿಮ್ಗೆ ಲೋಡ್ ಆಗುತ್ತೆ. ಈ ಫ್ಯಾಮಿಲಿ ಮೆಂಬರ್ಸ್ ಅಲ್ಲಿ ನೀವು ಇಲ್ಲಿ ಎಷ್ಟು ಎಷ್ಟು ಜನ ಇದ್ದೀರಾ, ಅವ್ರ ಹೆಸರು, ಡೇಟ್ ಆಫ್ ಬರ್ತ್, ಅವ್ರ ರಿಲೇಶನ್ಶಿಪ್, ಅವ್ರು ನಿಮ್ಗೆ ಏನಾಗಬೇಕು, ಅವ್ರ ಜೆಂಡರ್ ಏನು, ಆಧಾರ್ ನಂಬರು, ಸೆಲೆಕ್ಟ್ ಆಕ್ಯುಪೇಷನ್, ಏನ್ ಬಿಸ್ನೆಸ್ ಮಾಡ್ತಿದ್ದಾರೆ, ಏನ್ ವರ್ಕ್ ಮಾಡ್ತಿದ್ದಾರೆ ಅಂತ ಹಾಕೊಂಡು ಹಾಕೋ ಹಾಕ್ಬೇಕಾಗತ್ತೆ. ಆಮೇಲೆ ಆ್ಯಡ್ ಅಂತ ಕೊಟ್ರೆ ನೆಕ್ಸ್ಟ್ ಇನ್ನೊಂದು ಕಾಲಮ್ ನಿಮ್ಗೆ ಆ್ಯಡ್ ಆಗ್ತಾ ಹೋಗುತ್ತೆ. ನಿಮ್ ಫ್ಯಾಮಿಲಿ ಮೆಂಬರ್ಸ್ ಎಷ್ಟು ಎಷ್ಟು ಜನ ಇದ್ದಾರೆ ಅನ್ನೋದನ್ನ ನೀವು ಇಲ್ಲಿ ಆ್ಯಡ್ ಆ್ಯಡ್ ಮಾಡೋದ್ರ ಮೂಲಕ ನೀವು ಇಲ್ಲಿ ಆ್ಯಡ್ ಮಾಡ್ಕೊಂತ ಹೋಗ್ಬೋದು. ಇಲ್ಲಿ ನೀವು ನೆಕ್ಸ್ಟ್ ಇದೆಲ್ಲ ಆದ್ಮೇಲೆ ನೀವು ಸೇವ್ ಅಂಡ್ ಕಂಟಿನ್ಯೂ ಅಂತ ಕೊಟ್ರೆ ನೆಕ್ಸ್ಟ್ ನಿಮ್ಗೆ ಹೌಸ್ ಹೋಲ್ಡ್ ಡೀಟೇಲ್ಸ್ಗೆ ಹೋಗುತ್ತೆ. ನಿಮ್ಗೆ ಈ ಹೌಸ್ ಹೋಲ್ಡ್ ಡೀಟೇಲ್ಸ್ ಅಲ್ಲಿ ನೀವು ಇಲ್ಲಿ category E W S, L I G, M I G ಅಂತ ಇರುತ್ತೆ. ಆಲ್ರೆಡಿ ನಿಮ್ಗೆ house category E W S ಅಂತ ನೀವು ಆಟೋಮೆಟಿಕ್ ಆಗಿ ಸೆಲೆಕ್ಟ್ ಹಾಕೊಂಡೇ ಇರುತ್ತೆ. Whether family own pucca house anywhere in India ಅಂತ ಕೇಳುತ್ತೆ. ನಿಮ್ಗೆ ಎನಿವೇರ್ ಇಂಡಿಯಾದಲ್ಲಿ ಪಕ್ಕಾ ಹೌಸ್ ನಿಮ್ಗೆ ಇತ್ತು ಅಂತಂದ್ರೆ ಅಪ್ಲಿಕೇಶನ್ ರಿಜೆಕ್ಟ್ ಆಗುತ್ತೆ. ಪಕ್ಕಾ ಹೌಸ್ ಇದ್ದವರಿಗೆ ಈ ಯೋಜನೆ ನಿಮ್ಗೆ ಅಪ್ಲಿಕೇಬಲ್ ಆಗಲ್ಲ. ಪಕ್ಕಾ ಹೌಸ್ ಇಲ್ಲ ಅಂದವರಿಗೆ ಮಾತ್ರ ಈ ಅಪ್ಲಿಕೇಶನ್ ನೀವು ಹಾಕ್ಬೋದು. ನಾನು ನೋ ಅಂತ ಕೊಟ್ಟಿದ್ದೇನೆ. ನೋ ಅಂತ ಕೊಟ್ಬಿಟ್ರೆ ನಿಮ್ಮ average annual household income, ನಿಮ್ಮ as per the income tax ಅಲ್ಲಿ, sorry as per the income proof, Aadhaar income proof ಅಲ್ಲಿ ನಿಮ್ಗೆ ಎಷ್ಟು ಅಮೌಂಟ್ ಅನ್ನು ಹಾಕಿರ್ತಾರೆ ಅಮೌಂಟ್ ಅನ್ನು ನೀವು ಇಲ್ಲಿ ಹಾಕ್ಬೇಕಾಗುತ್ತೆ. ಆಮೇಲೆ ಇನ್ಕಮ್ ಪ್ರೂಫ್ ಅನ್ನು ನೀವು ಇಲ್ಲಿ ಹಂಡ್ರೆಡ್ ಕೆ ಬಿ ಒಳಗಡೆ ನೀವು ಸ್ಕ್ಯಾನ್ ಮಾಡಿಕೊಂಡು ನೀವು ಇದನ್ನ ಇಲ್ಲಿ ಅಪ್ಲೋಡ್ ಅನ್ನ ಮಾಡಬೇಕಾಗುತ್ತೆ ಸ್ನೇಹಿತರೆ. Number of years stays in present town or city, ನೀವು ಇಲ್ಲಿ ಎಷ್ಟು ವರ್ಷದಿಂದ ಇರ್ತೀರಾ ಅಂತ ಹೇಳಿ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. Zero to one year, zero to three, five to eight years, eight to ten years ಅಂತ ಹೇಳಿ, ಮೋರ್ ದೆನ್ ಟೆನ್ ಇಯರ್ಸ್ ಯಾವ ತರ ಅಂತ ಹೇಳಿ. House ownership, own, rent or no house. No house ಇದ್ರೆ ನೋ ಹೌಸ್ ಅಂತ ಕೊಡಿ, ರೆಂಟ್ ರೆಂಟ್ ಅಂತ ಕೊಡಿ, ಓನ್ ಓನ್ ಇದ್ರೆ ಅಂತ ಕೊಡಿ, ಸೇವ್ ಅಂಡ್ ಕಂಟಿನ್ಯೂ ಅಂತ ಕೊಟ್ಬಿಡಿ. ಸೇವ್ ಅಂಡ್ ಕಂಟಿನ್ಯೂ ಅಂತ ಕೊಟ್ಮೇಲೆ ನಿಮಗೆ ನೆಕ್ಸ್ಟ್ ನಿಮಗೆ ಈ ಪೇಜ್ ಸೇವ್ ಆಗುತ್ತೆ. ನೆಕ್ಸ್ಟ್ ಅಡ್ರೆಸ್ ಪ್ಲೇಸ್ಗೆ ಹೋಗುತ್ತೆ. ಇಲ್ಲಿ ಅಡ್ರೆಸ್ ಇಲ್ಲಿ present address and contact details. Present address, ನೀವು ಇವಾಗ ಹಳ್ಳಿಯಿಂದ ಬಂದ್ಬಿಟ್ಟು ನೀವು ಸಿಟಿಲಿ ಇರ್ತೀರಾ, ಏನೋ ಕೆಲಸ ಮಾಡ್ತಾ ಇರ್ತೀರಾ ಅನ್ನೋರಿಗೆ ನೀವು ಇಲ್ಲಿ ಪ್ರೆಸೆಂಟ್ ಅಡ್ರೆಸ್ ಆಗಿರುತ್ತೆ. ಪ್ರೆಸೆಂಟ್ ಅಡ್ರೆಸ್ ನೀವು ತಾತ್ಕಾಲಿಕವಾಗಿ ನೀವು ಎಲ್ಲಿ ಇರ್ತೀರೋ ಅದು ಪ್ರೆಸೆಂಟ್ ಅಡ್ರೆಸ್. ಪರ್ಮನೆಂಟ್ ಅಡ್ರೆಸ್ ಅಂದ್ರೆ ನಿಮ್ದು ಊರಲ್ಲಿರೋ ಅಡ್ರೆಸ್ ಪರ್ಮನೆಂಟ್ ಅಡ್ರೆಸ್ ಆಗುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಇಲ್ಲ ಬೆಂಗಳೂರಲ್ಲಿ ಬೆಂಗಳೂರಲ್ಲಿ ಇದ್ರೆ ಬೆಂಗಳೂರೇ ನಿಮ್ದು ಪ್ರೆಸೆಂಟ್ ಅಡ್ರೆಸ್ ಆಗಿರುತ್ತೆ, ಪರ್ಮನೆಂಟ್ ಅಡ್ರೆಸ್ ಆಗುತ್ತೆ. ಬೋತ್ ಅಂಡ್ ಸೇಮ್ ಅಡ್ರೆಸ್ ನೀವು ಸೇಮ್ ಅಂತಾನೆ ಕೊಡ್ಬೋದು. ಇನ್ ಕೇಸ್ ಏನಾಗುತ್ತೆ ಅಂತ ಹೇಳಿದ್ರೆ ಪರ್ಮನೆಂಟ್ ಅಡ್ರೆಸ್ ಅವ್ರ ಆಧಾರ್ ಕಾರ್ಡ್ ಅಡ್ರೆಸ್ ಊರಲ್ಲಿ ಇರುತ್ತೆ, ಹಳ್ಳಿಲಿ ಇರುತ್ತೆ, ಯಾವ್ದೋ ಒಂದು ಊರಲ್ಲಿ ಇರ್ತಾರೆ, ಅವ್ರು ಬೆಂಗಳೂರಿಗೆ ಅಥವಾ ಸಿಟಿಗೆ ಬಂದು ಜಾಬ್ ಮಾಡ್ ಕೆಲಸ ಮಾಡ್ತಾ ಇರ್ತಾರೆ. ಆವಾಗ ಪ್ರೆಸೆಂಟ್ ಅಡ್ರೆಸ್ ನೀವು ಕೆಲಸ ಮಾಡೋ ನೀವು ತಾತ್ಕಾಲಿಕವಾಗಿ ನೀವು ಇರೋ ಅಡ್ರೆಸ್ ಪ್ರೆಸೆಂಟ್ ಅಡ್ರೆಸ್, ನಿಮ್ಮ ಪರ್ಮನೆಂಟ್ ಅಡ್ರೆಸ್ ಬಂದ್ಬಿಟ್ಟು ನೀವು ಎಲ್ಲಿ ಪರ್ಮನೆಂಟ್ ಆಗಿರುತ್ತೆ ಅದು ಪರ್ಮನೆಂಟ್ ಅಡ್ರೆಸ್ ಆಗಿರುತ್ತೆ. ಎರಡು ಸೇಮ್ ಇತ್ತು ಅಂದ್ರೆ ಎರಡು ಸೇಮ್ ನೀವು ಇಲ್ಲಿ ಹಾಕೋಬಹುದು. Pradhan Mantri Awas Yojana construction site address, ನೀವು ಎಲ್ಲಿ ಮನೆ ಕಟ್ತಾ ಇದ್ದೀರಾ, ಆ ಅದನ್ನ ನೀವು ಇಲ್ಲಿ ಕೊಡ್ಬೇಕಾಗತ್ತೆ. ಪ್ರೆಸೆಂಟ್ ಅಡ್ರೆಸ್ ಅಲ್ಲಿ ನೀವು ಮನೆ ಕಟ್ತದೆ, ಪ್ರೆಸೆಂಟ್ ಅಡ್ರೆಸ್ ಅಡ್ರೆಸ್ ಅನ್ನ ಹಾಕ್ಬೇಕಾಗತ್ತೆ. ಮತ್ತೆ ನಿಮ್ ಲ್ಯಾಂಡ್ ಎಲ್ಲಿದೆ ಅಂತ ಕೇಳುತ್ತೆ ನಿಮ್ಗೆ ಈ ಆಪ್ಷನ್ ಅಲ್ಲಿ. House or plot numbers, name name of the street, address ಎಲ್ಲ ಕೊಡ್ಬೇಕಾಗತ್ತೆ. ಸ್ಟೇಟ್ ನೇಮ್ ಏನಂತೇಳಿ ಕರ್ನಾಟಕ, ಸೆಲೆಕ್ಟ್ ಡಿಸ್ಟ್ರಿಕ್ಟ್, ಯಾವ ಡಿಸ್ಟ್ರಿಕ್ಟ್ ಸಂಬಂಧಪಡ್ತೀರಾ ಅಂತೇಳಿ ಕೊಡ್ಬೇಕಾಗತ್ತೆ. ಇದೆಲ್ಲ ಕೊಟ್ಮೇಲೆ ಸಬ್ ಡಿಸ್ಟ್ರಿಕ್ಟ್ಸ್ ನೇಮ್ಸ್ ಏನಂತ ಕೊಡ್ಬೇಕು, ಇದೆಲ್ಲ ಕೊಡ್ಬೇಕಾಗತ್ತೆ. City or U D A urbans ಈ ತರ ಇರುತ್ತೆ ನಿಮ್ಗೆ. ಇದೆಲ್ಲ ಕೊಟ್ಮೇಲೆ ಸಿಟಿ ನೇಮ್ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ, ಪಿನ್ ಕೋಡ್ ಹಾಕ್ಬೇಕಾಗತ್ತೆ. ಅಪ್ಲೋಡ್ the land documents, ನೀವು ಯಾವ ಜಾಗದಲ್ಲಿ ಮನೆ ಕಟ್ತಾ ಇರೋ ಆ ಲ್ಯಾಂಡ್ ಡಾಕ್ಯುಮೆಂಟ್ಸ್ ಅನ್ನ ಕೊಡ್ಬೇಕಾಗುತ್ತೆ. Minimum maximum size is allowed one M B ಒಳಗಡೆ ನಿಮ್ಗೆ ಆ ಸ್ಕ್ಯಾನ್ ಡಾಕ್ಯುಮೆಂಟ್ಸ್ ಇರಬೇಕಾಗತ್ತೆ. ಇದನ್ನ ನೀವು ಅಪ್ಲೋಡ್ ಅಂತ ನೀವು ಇಲ್ಲಿ ಕೊಟ್ಬಿಟ್ಟು ಸೇವ್ ಅಂಡ್ ಕಂಟಿನ್ಯೂ ಅಂತ ಕೊಡ್ಬೇಕಾಗತ್ತೆ ಸ್ನೇಹಿತರೆ. ಈ ಸೇವ್ ಅಂಡ್ ಕಂಟಿನ್ಯೂ ಅಂತ ಕೊಟ್ಮೇಲೆ ಈ ಪೇಜ್ ನಿಮಗೆ ಸೇವ್ ಆಗುತ್ತೆ. ನೆಕ್ಸ್ಟ್ ನಿಮಗೆ ಬ್ಯಾಂಕ್ ಡೀಟೇಲ್ಸ್ ನಿಮಗೆ ಇಲ್ಲಿ ಬರುತ್ತೆ. ಈ ಬ್ಯಾಂಕ್ ಡೀಟೇಲ್ಸ್ ಅಲ್ಲಿ ನೀವು ಬ್ಯಾಂಕ್ ಅಕೌಂಟ್ ನಂಬರ್ ಅನ್ನ ಕೊಡ್ಬೇಕಾಗತ್ತೆ. Confirm bank account number same ಮೇಲೆ ಏನು ಕೊಟ್ಟಿದೆ ಅದೇ ಕಡೆ ಕೊಟ್ಬಿಡಿ. I F S C code ಅನ್ನ ಕೊಡ್ಬೇಕಾಗತ್ತೆ. ಗೆಟ್ ಬ್ಯಾಂಕ್ ಡೀಟೇಲ್ಸ್ ನೀವು ಇಲ್ಲಿ ಕೊಟ್ಟ ತಕ್ಷಣ ಗೆಟ್ ಬ್ಯಾಂಕ್ ಡೀಟೇಲ್ಸ್ ಅಂತ ಕೊಟ್ಟಿದ ತಕ್ಷಣ ಆಟೋಮೆಟಿಕ್ ಆಗಿ ನಿಮ್ಮ ಆಧಾರ್ ಕಾರ್ಡ್ ಅಲ್ಲಿ ಏನ್ ಬ್ಯಾಂಕ್ ನಂಬರ್ ಇರುತ್ತೆ ಆ ನಂಬರ್ ನಿಮಗೆ ಆಟೋಮೆಟಿಕ್ ಆಗಿ ಸಿಂಕ್ ಆಗಿ ಹೋಗುತ್ತೆ. ಇಲ್ಲಿ ನೀವು ಇಲ್ಲಿ ಸ ಇಲ್ಲೊಂದು ನಿಮ್ಗೆ ಆಪ್ಷನ್ ಇದೆ ಎಸ್ ಆರ್ ನೋ. ಇಲ್ಲಿ ನೀವು ಅದು ಎಸ್ ಅಂತ ಕೊಡ್ಬೋದು. ನಿಮ್ಗೆ ಯಾವ್ದು ಇದಕ್ಕೆ ಸೂಟ್ ಆಗುತ್ತೆ ಅದನ್ನ ನೀವು ಇಲ್ಲಿ ಕೊಡ್ಬೋದು, ಹಾಕೊಳ್ಬೋದು ನೀವು ಇಲ್ಲಿ. ಇದೆಲ್ಲ ಕೊಟ್ಬಿಟ್ಟು ನೀವು ಇಲ್ಲಿ ಎರಡು ಬಾಕ್ಸ್ ಟಿಕ್ ಮಾರ್ಕ್ ಇರುತ್ತೆ, ನೀವು ಇಲ್ಲಿ ಟಿಕ್ ಮಾರ್ಕ್ ರೈಟ್ ಮಾರ್ಕ್ ಅನ್ನ ಹಾಕ್ಬಿಟ್ಟು ನೀವು ಇಲ್ಲಿ ಫೈನಲ್ ಸೇವ್ ಅಂತ ನೀವು ಇಲ್ಲಿ ಕೊಡ್ಬೇಕಾಗತ್ತೆ. ಫೈನಲ್ ಸೇವ್ ಅಂತ ನೀವು ಕೊಟ್ಮೇಲೆ ನಿಮ್ಗೆ ಏನಾಗುತ್ತೆ, ಇನ್ನೊಂದು ಏನು ಅಂತಂದ್ರೆ ಈ ಬ್ಯಾಂಕ್ ಡೀಟೇಲ್ಸ್ ನಿಮ್ಗೆ ನಾನು ಹೇಳ್ದಂಗೆ ಆಧಾರ್ ಕಾರ್ಡಿಗೆ ಲಿಂಕ್ ಆಗಿರ್ಬೇಕಾಗತ್ತೆ. ನೀವು ಯಾರ ಹೆಸರಲ್ಲಿ ಅಪ್ಲಿಕೇಶನ್ ನೀವು ಹಾಕ್ತಾ ಇದ್ದೀರೋ ಅವರ ಆಧಾರ್ ಕಾರ್ಡಿಗೆ ಅವರ ಬ್ಯಾಂಕ್ ಅಕೌಂಟ್ ಲಿಂಕ್ ಆಗಿರ್ಬೇಕಾಗತ್ತೆ. ಇದು ಇಂಪಾರ್ಟೆಂಟ್ ಆಗಿರುತ್ತೆ. ಇದೆಲ್ಲ ಆದ್ಮೇಲೆ ನಿಮ್ಗೆ ಇಲ್ಲಿ ಫೈನಲ್ ಸೇವ್ ಅಂತ ಕೊಡಿ. ಫೈನಲ್ ಸೇವ್ ಅಂತ ನೀವು ಇಲ್ಲಿ ಕೊಟ್ಟ ಮೇಲೆ ನಿಮ್ಗೆ ಏನಾಗತ್ತೆ ಅಂತ ಹೇಳಿದ್ರೆ ಒಂದು ಪೇಜ್ ಒಂದು ಪೇಜ್ ನಿಮ್ಗೆ ಓಪನ್ ಆಗುತ್ತೆ. ಒಂದು ಅಂದ್ರೆ ಅಪ್ಲಿಕೇಶನ್ ನಂಬರ್ ನಿಮ್ಗೆ ಜನರೇಟ್ ಆಗುತ್ತೆ. ನಿಮ್ಗೆ ನೀವು ಹಾಕಿರುವಂತ ಅಪ್ಲಿಕೇಶನ್ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ನೀವು ಏನ್ ಅಪ್ಲಿಕೇಶನ್ ಹಾಕಿರ್ತೀರಲ್ಲ ಆ ಅಪ್ಲಿಕೇಶನ್ ನಂಬರ್ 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 ಇಲ್ಲಿ ನಿಮ್ಗೆ ಬರುತ್ತೆ ನೆಕ್ಸ್ಟ್ ಪೇಜ್ ಅಲ್ಲಿ. ಆ ಅಪ್ಲಿಕೇಶನ್ ನಂಬರ್ ಅನ್ನ ನೀವು ಸೇವ್ ಮಾಡಿ ಇಟ್ಕೋಬೇಕಾಗತ್ತೆ. ಮುಂದೆ ಅದು ನಿಮ್ಗೆ ಟ್ರ್ಯಾಕ್ ಮಾಡಕ್ ಬೇಕಾಗತ್ತೆ, ರಿಜೆಕ್ಟ್ ಆಗಿದೆಯೋ ಅಥವಾ ಅಪ್ರೂವಲ್ ಆಗಿದೆಯೋ ಅನ್ನೋದನ್ನ ನೀವು ಟ್ರ್ಯಾಕ್ ಮಾಡೋಕ್ಕೋಸ್ಕರ ಅಪ್ಲಿಕೇಶನ್ ನಂಬರ್ ಇಂಪಾರ್ಟೆಂಟ್ ಆಗಿರುತ್ತೆ. ಅಪ್ಲಿಕೇಶನ್ ನಂಬರ್ನ ಸೇವ್ ಮಾಡ್ಕೊಳ್ಳಿ. ಈ ತರವಾಗಿ ನಾವು ಪ್ರಧಾನ ಮಂತ್ರಿ ಆವಾಸ್ ಯೋಜನೆಗೆ ಅಪ್ಲಿಕೇಶನ್ ಅನ್ನು ಹಾಕ್ಬೋದು. Thank you for watching this video. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೆ ನಿಮಗೆ ಸಿಗ್ತೇನೆ. Thank you for watching. ಈ ಅಪ್ಲಿಕೇಶನ್ ಹಾಕುವಾಗ ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ದಯವಿಟ್ಟು ಕಮೆಂಟ್ ಮಾಡಿ, ನಾನು ಸಪೋರ್ಟ್ ಮಾಡ್ತೇನೆ. ಆ ಕಮೆಂಟಿಗೆ ಹೇಗೆ ಹಾಕೋದು ಅಂತ ಹೇಳಿ ಏನೋ ಡೌಟ್ ಇದ್ರೆ, ಆಕ್ಚುಲಿ ಡೌಟ್ ಬರಲ್ಲ, ಯಾಕೆಂದ್ರೆ ಈಸಿ ಕ್ಲಿಯರ್ ಆಗಿದೆ, ಸಿಂಪಲ್ ಆಗಿದೆ, ನೀವೇ ಹಾಕ್ಬೋದು. ಏನೋ ಡೌಟ್ ಬಂದ್ರೆ ಕಾಲಮ್ನ ನೀವು ಫಿಲ್ಅಪ್ ಮಾಡಬೇಕಿದ್ರೆ ಏನಾದ್ರು ಡೌಟ್ಸ್ ಬಂತಂದ್ರೆ ನನಗೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. Thank you for watching this video. ಮತ್ತೆ ನಮ್ಮ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ. Thank you for watching.